ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಉತ್ಸವ, ನಾಡ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಎಂದರೆ ನವದುರ್ಗೆಯರು ನಾಡಿಗೆ ಆಗಮಿಸಿ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಕಾಪಾಡುವ ಹಬ್ಬ. ನಾಡಿಗೆ, ದೇಶಕ್ಕೆ ಸಿರಿ ಸಂಪತ್ತನ್ನು ನೀಡಿ ಆಶೀರ್ವದಿಸಲು ನವದುರ್ಗೆಯರ ವೇಷ ಧರಿಸಿ ಮೈಸೂರಿಗೆ, ಅದರಲ್ಲೂ ನಮ್ಮ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಚಾಮುಂಡಿ ಬೆಟ್ಟಕ್ಕೆ ಬರುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವದುರ್ಗೆಯರಾಗಿ ಆಗಮಿಸುತ್ತಿರುವ ನವದುರ್ಗೆಯರ ವೇಷ ಧರಿಸುತ್ತಿರುವ ಹೆಸರು ಇಂತಿದೆ: ಮಾಲಿನಿ ಪಾಲಾಕ್ಷ, ಅಂಬಿಕಾ, ಪುಷ್ಪ ಅಪ್ಪಯ್ಯ, ಲಕ್ಷ್ಮಿ, ರಾಧಾ ಪಾಲಾಂದಿರ, ಸರೋಜಿನಿ, ಪವಿತ್ರ, ಜ್ಯೋತಿ, ಶೈಲಜ ಇವರುಗಳು ಮಾ ಶೈಲಪುತ್ರಿ, ಮಾ ಬ್ರಹ್ಮಚಾರಿಣಿ, ಮಾ ಚಂದ್ರಘಂಟ, ಮಾ ಕೂಷ್ಮಾಂಡ, ಮಾ ಸ್ಕಂದಮಾತ, ಮಾ ಕಾತ್ಯಾಯಿನಿ, ಮಾ ಕಾಳರಾತ್ರಿ, ಮಾ ಮಹಾಗೌರಿ, ಮಾ ಸಿದ್ಧಿದಾತ್ರಿ ನವದುರ್ಗೆಯರಾಗಿ ತಮ್ಮ ಮುಂದೆ ಬರುತ್ತಿದ್ದಾರೆ. ಸ್ವಾಗತಿಸಲು ಸಜ್ಜಾಗಿ.
ಅದಕ್ಕೆ ಅವ್ರು ಹಾಕೊಂಡ್ರೆ ಅವ್ರವ್ರ ತರನೇ ಇದೆ.
ಕರ್ಕೊಂಡ್ ಬಂದ್ಬಿಡೋಣ.
ಬರೋಕ್ ಮುಂಚೆ ಒಂದು ಫೋನ್ ಮಾಡ್ಬಿಟ್ಟು ಬನ್ನಿ ಪಾಪ, ಬಂದ್ ಕಾಯೋದ್ ಬೇಡ. ನಾವ್ ಇಷ್ಟೊತ್ತಿಗೆ ಬರ್ತಿದೀವಿ ಅಂದ್ಬಿಟ್ರೆ, ಇಷ್ಟೊತ್ತಿಗೆ ಬರ್ತಿದೀವಿ ಅಂದ್ರೆ ಮಾಡಿ.
ನಿಮ್ಮ ಕೂದಲು ಸ್ವಲ್ಪ ಕಾಣಬೇಕು, ನಿಮ್ಮ ಕೂದಲು ಸ್ವಲ್ಪ ಕಾಣಬೇಕು.
ಅದು ಏನೇನ್ ಮಾಡ್ತೀರಾ ಅನ್ನೋದನ್ನ ನಮಗೊಂಚೂರು ಹೇಳಿದ್ರೆ ನಾವು ನಿಮ್ಗೆ ಏನಾದ್ರು ಐಡಿಯಾ ಕೊಟ್ಟು ನೀಟಾಗಿ ಮಾಡ್ತೀವಿ.
ನಮ್ಮ ಕೂದಲು ಕಾಣದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಕೂದಲು ಭುಜದ ಮೇಲೆ ಕಾಣಬೇಕು, ಕಾಣಬೇಕು. ಫೋಟೋ ತೆಗಿಬೇಕಾದ್ರೆ ಕಾಣಿಸ್ಬೇಕು. ಕೂತ್ಕೊಳ್ಳಿ ಮೇಡಮ್. ಏನಾಗುತ್ತೆ?
ಪೂರ್ಣಚೇತನ ಅದೇ ರೋಡ್ ಬರುತ್ತಾ? ನಿಮ್ದೇನಾ?
ಇಲ್ಲ, ನೀನು ಸೆಟ್ ಮಾಡು.
ಅದಕ್ಕೆ ಒಂದು ನ್ಯಾಷನಲ್ ಲೆವೆಲ್ ಕಾಸ್ಟ್ಯೂಮ್ ಆಯ್ತು ಅದೇ ನಾನೇ ನಾನೇ ಕಾಸ್ಟ್ಯೂಮ್ ಮಾಡ್ಕೊಡ್ತೀನಿ.
Okay sir, thank you. Welcome welcome welcome.
Bye, thank you. ಪೂರ್ಣಚೇತನನೇ ಮಾಡಿದ್ದು ಐನೂರ ಇಪ್ಪತ್ತು ಮಕ್ಕಳು.
Two hours ಹಿಡಿದು ಟೂ ಅವರ್ಸ್ ಕ್ಯೂರ್.
ಈವನ್ಲಿ ಡಿಸೈನ್
ಅಷ್ಟೇ. ಎರಡು ಅವರ್ ಯಾರೋ ಕೇಳಿದ್ರಲ್ಲ, ಆಗತ್ತಾ ಸರ್ ಅಂದ್ರಲ್ಲ, ಎರಡು ಅವರ್ ಕೆಲಸ ಮುಗಿಸ್ಕೊಡ್ತೀವಿ ಅಂತ ಹೇಳಿದೆ. ಮುಗಿಸ್ಕೊಂಡು ತಂದು ಕೊಡಿ ಸಾಯಂಕಾಲ. ನಿಮ್ಮ ಫೋಟೋ ಶೂಟ್ ಎಲ್ಲ ಆರಾಮಾಗಿ ನೆಮ್ಮದಿಯಾಗಿ ಮುಗಿಸ್ಕೊಂಡು, ನಿಮಗೆ ಬಿಚ್ಚಬೇಕು ಅನ್ನಿಸ್ದಾಗ ಬಿಚ್ಕೊಂಡು ತಗೊಂಡು ಬನ್ನಿ. ಇಲ್ಲ ಇಲ್ಲೇ ಬಂದು ಬಿಚ್ತೀವಿ ಅಂದರೆ ಇಲ್ಲೇ ಟಿ ಟಿಲಿ ಬಂದ್ಬಿಡಿ, ರಿಸ್ಕ್ ಇರಲ್ಲ. ಇಲ್ಲೇ ಬಂದು ಆರಾಮಾಗಿ ಬಿಚ್ಕೊಳ್ಳಿ, ಸೇಫ್ಟಿ ಆಗೂ ಇರುತ್ತೆ. ಒಡವೆ ಗಿಡವೆ ಎಲ್ಲ ಬಿಚ್ಚಿ ಅದೇನು ತುಣುಕಿ ಡ್ಯಾಮೇಜ್ ಆಗೋಗುತ್ತೆ. ಅದೇ ಟಿ ಟಿ ನಿಮ್ಗೆ ಬನ್ನಿ. ಸ್ವಲ್ಪ ಒಂದೆರಡು ನಿಮಿಷ ಹಿಂಗನ್ನಿ, ಸರಿ ಹೋಗ್ತದೆ. ಸ್ವಲ್ಪ ಅದು ಇಲ್ಲಾಂದ್ರೆ ಲೂಸ್ ಆಗಿ ಬಿದ್ದ ಅಷ್ಟೇ.
Okay madam, all the best.
ಅಮ್ಮ ಇರು, ಅಡ್ಡ ಬರಬೇಡ.
ಕ್ಲಾರಿಟಿ ಇದೆಯಾ?
ಹ್ಞೂ, ಕ್ಲಾರಿಟಿ ಇದೆ ಕಂದ.
ಹೌದಾ?
ಹ್ಞೂ.
ಎಲ್ಲ ಆಡ್ತೈತೆ. ಅದು ಫೋಟೋ ಥರ ಕಾಣಿಸ್ತಿದಲ್ಲ, ಡೈರೆಕ್ಟಾಗಿ ವಿಡಿಯೋ ತೆಗಿದಂಗೆ ಐತೆ ಅಲ್ವಾ?
ಹ್ಞೂ.
ಹಾಂ.
ಹ್ಞೂ ಕಂದ.
ಅಷ್ಟೇ.
ನೋಡು.